Hello S S L C students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾಳೆ ನೀವು S S L C ಎಕ್ಸಾಮ್ನ ಫಸ್ಟ್ ಪೇಪರ್ ಕೊಡೋಕ್ಕೆ ಹೋಗ್ತಿದ್ದೀರಾ, ಅದು ನಿಮ್ಮ ಒಂದು ಕಡೆಯ ಅವಕಾಶ ಆಗಿರುತ್ತೆ. ಸೊ ಈ ಒಂದು ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ತಿಳಿಸ್ಕೊಡ್ತೀನಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವೊಂದು ಪಾಸಿಂಗ್ ಪ್ಯಾಕೇಜ್ನ ರೆಡಿ ಮಾಡಿದ್ದೀವಿ ಅಂತ ಹೇಳಿ ನಿಮಗೆ ಗೊತ್ತು. ಇನ್ನು ಯಾರು ಓದಿಲ್ಲ ಅಂದರೆ ರಾತ್ರಿ ಓದಿ ಬೆಳಗ್ಗೆ ಪಾಸ್ ಆಗಬೇಕು ಅನ್ನೋರು ಈ ಒಂದು ಪಾಸಿಂಗ್ ಪ್ಯಾಕೇಜ್ನ ತಗೋಬಹುದು. ಜಸ್ಟ್ ಫಾರ್ಟಿ ನೈನ್ ರುಪೀಸ್ಗೆ ಇನ್ನ ಏನು ನಿಮ್ಗೆ ಇಲ್ಲಿ ಆರಾಮಾಗಿ ತಗೋಬೋದು. ಇನ್ನ ಏನು ಟೈಮು ಹೋಗಿದೆ ಅಂತ ಏನು ಅನ್ಕೊಳಕ್ ಹೋಗಬೇಡಿ. ಆರಾಮಾಗಿ ಚಾಪ್ಟರ್ ವೈಸ್ ಇರುತ್ತೆ, ಕ್ವಶನ್ಸ್ಗಳಿರುತ್ತೆ, ಪ್ಲಸ್ ಆನ್ಸರ್ಸ್ ಇರುತ್ತೆ. ನೀಟಾಗಿ ಪಿ ಡಿ ಎಫ್ನಲ್ಲಿ ನೋಡ್ಕೊಂಡು ಓದ್ಕೊಂಡ್ಬಿಡ್ಬೋದು. ನಿಮಗೆ ಬೇಕು ಅಂತ ಹೇಳೋದಾದ್ರೆ ಇಲ್ಲಿ ನಂಬರ್ ಕೊಟ್ಟಿರ್ತೀನಿ ನೋಡಿ, ಬಂದು ಮೆಸೇಜ್ ಮಾಡಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ, ಓಕೆನಾ? Just forty nine rupees pay ಮಾಡಿದ್ರೆ ಸಾಕು, ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಸೊ ಇದೊಂದು ಮೇನ್ ಅಂತಲೇ ಹೇಳ್ಬಹುದು. ಒಂದು ವೇಳೆ ನೀವು ಈ ಒಂದು ಎಕ್ಸಾಮ್ನಲ್ಲೂ ಕೂಡ ಅಕಸ್ಮಾತ್ ಫೇಲ್ ಆಗಿದ್ದೀರಾ ಅಂತ ಹೇಳೋದಾದ್ರೆ, ನಾವು ಇದೇ ಮಂತ್ ಎಂಡ್ನಲ್ಲಿ ಒಂದು ಕೋರ್ಸ್ನ ಲಾಂಚ್ ಮಾಡ್ತಿದ್ದೀವಿ. ಆ ಒಂದು ಕೋರ್ಸ್ನಲ್ಲಿ ನಿಮಗೆ ವಿಡಿಯೋ ಏನು ನೆಕ್ಸ್ಟ್ ಸೆಪ್ಟೆಂಬರ್ನಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಇವಾಗಲಿಂದನೇ ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ನಾವು ಪ್ರಿಪೇರ್ ಮಾಡ್ತೀವಿ ಜಸ್ಟ್ ಫಾರ್ಟಿ ನೈನ್ ರುಪೀಸ್ಗೆ ಅಷ್ಟೇ, ವಿತ್ ಪಿ ಡಿ ಎಫ್ ಸಮೇತ ಪ್ರಿಪೇರ್ ಮಾಡ್ತೀವಿ. ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ ಜಸ್ಟ್ ಫಾರ್ಟಿ ನೈನ್ ರುಪೀಸ್ಗೆ. ನೀವು ನಂಬಲ್ಲ, ವಿಡಿಯೋ ಕೋರ್ಸ್ ಬರುತ್ತೆ. ಲಾಸ್ಟ್ ವೀಕ್ನಲ್ಲಿ ನಾನು ನಿಮಗೆ ಅನೌನ್ಸ್ಮೆಂಟ್ ಮಾಡ್ತೀನಿ. ಸೊ ಯಾರೆಲ್ಲ ನಾಳೆ ಎಕ್ಸಾಮ್ ಬರೋಕ್ಕೆ ಹೋಗ್ತಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ all the best. First paper ನಾಳೆ ಯಾವುದಿದೆ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಜ್ಞಾಪಕ ಇದೆಯಾ? ಕೆಲವೊಬ್ಬರಿಗೆ ಜ್ಞಾಪಕನೂ ಇರಲ್ಲ. ಸೊ ಅದಕ್ಕೋಸ್ಕರನೇ ಸೊ ಚೆನ್ನಾಗಿ ಬರೀಬೇಕಾಗತ್ತೆ. ನಾನು ಹೇಳುವಂಥದ್ದೇನಪ್ಪ ಅಂದರೆ ಫೈನಲ್ ಮಾತು, ಯಾವುದೇ ಕಾರಣಕ್ಕೂ ಖಾಲಿ ಪೇಪರ್ ಬಿಟ್ಟು ಬರಕ್ಕೆ ಹೋಗಬೇಡಿ. ಕಂಪ್ಲೀಟಾಗಿ ಎಲ್ಲನೂ ಕೂಡ ಬರೀರಿ, ಯಾವುದೇ ಕಾರಣಕ್ಕೂ ಬಿಟ್ಟು ಬರಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂದರೆ ನೀವು ಎಕ್ಸಾಮ್ನಲ್ಲಿ ಖಾಲಿ ಬಿಟ್ಟು ಬಂದಿದ್ದೀರಾ ಅಂದರೆ ಅವ್ರು ಮಾರ್ಕ್ಸ್ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಪ್ರತಿ ಒಬ್ಬರನ್ನು ಕೂಡ ಬರಿಬೇಕಾಗತ್ತೆ. ಬರ್ದೇನೆ ನೀವು ಇಲ್ಲಿ ಬರಬೇಕಾಗತ್ತೆ. ಸೊ ಒಂದು ವೇಳೆ ವ್ಯಾಲ್ಯೂಯೇಷನಲ್ಲಿ ನಿಮಗೆ ಒಂದೆರಡು ಮಾರ್ಕ್ಸ್ ಏನಾರ ಕಮ್ಮಿ ಬಂದಿತ್ತು ಅಂತ ಹೇಳೋದಾದ್ರೆ ನಿಮ್ಗೆ ಅಲ್ಲಿ ಮಾರ್ಕ್ಸ್ ಕೊಟ್ಬಿಟ್ಟು ಪಾಸ್ ಮಾಡುವ ಒಂದು ಚಾನ್ಸಸ್ ಚಾನ್ಸಸ್ ತುಂಬ ಇರುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ಕೂಡ ಫುಲ್ಲಾಗಿ ಬರೆದು ಬನ್ನಿ. ನಮ್ಮ ಒಂದು ಪಾಸಿಂಗ್ ಪ್ಯಾಕೇಜ್ನ ಓದ್ಕೊಂಡು ನೀವು ಆರಾಮಾಗಿ ಬರಿಬೇಕಾಗುತ್ತೆ. ಸೊ ಫೈನಲ್ ವಿಡಿಯೋ ಇದು ಎಸ್ ಎಸ್ ಎಲ್ ಸಿದು. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಆರಾಮಾಗಿ ಚೆನ್ನಾಗಿ ಬರೀರಿ. ನಾಳೆ ಎದ್ದು ಒಂದು ಸ್ವಲ್ಪ ಓದ್ಕೊಂಡು ಆಮೇಲೆ ಹೋಗಿ ಎಕ್ಸಾಮ್ನ ಬರಿಬೇಕಾಗತ್ತೆ. ಇಲ್ಲಿ ನಂಬರ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಮೆಸೇಜ್ ಮಾಡಬೇಕಾಗತ್ತೆ. ಎಲ್ಲರಿಗೂ ಕೂಡ ಆಲ್ the best. Jai Hind.